ಶ್ರೀ ಗುರುಗಾಧ ಶ್ರೀ ಗಣೇಶಾಯ ನಮಃ ಶ್ರೀ ಸರಸ್ವತಿಯ ನಮಃ ಶ್ರೀ ಪಾದ ಶ್ರೀ ನರಸಿಂಹ ಸರಸ್ವತಿ ಶ್ರೀ ಗುರು ದತ್ತಾತ್ರೇಯಾಯ ನಮಃ ಒಂಬತ್ತನೇ ಅಧ್ಯಾಯ ವಿದ್ಯಾರ್ಥಿಗಳಿಗೆ ಅನುಗ್ರಹ ಎತ್ತಿನ ಬಂಡಿ ಅರಸೀಕೆರೆ ಪಟ್ಟಣದ ಹೊರವಲಯದಲ್ಲಿ ಸಾಗುತ್ತಿತ್ತು ನಾಗಶರ್ಮನು ಬಂಡಿಯನ್ನು ಓಡಿಸುತ್ತಿದ್ದನು ಆಗ ಸ್ವಾಮೀಜಿಯವರು ನಾಗಣ್ಣ ಗಾಡಿ ನಿಲ್ಲಿಸಿ ಇಳಿದು ಎಡಗಡೆ ಸಾಲಿನ ಆ ಮರದ ನೆರಳಿನಲ್ಲಿ ತಳ್ಳುವ ಗಾಡಿಯಲ್ಲಿ ಬಾಳೆಹಣ್ಣು ಇಟ್ಟುಕೊಂಡು ಮಾರುತ್ತಿದ್ದಾನಲ್ಲ ಅವನ ಬಳಿಗೆ ಹೋಗಿ ಒಂದು ಡಜನ್ ಬಾಳೆಹಣ್ಣು ತೆಗೆದುಕೊಂಡು ಬಾ ಹಣ ಇದೇ ತಾನೇ ಎಂದರು ಇದೇ ಗುರುಗಳೇ ತರುತ್ತೇನೆ ಆದರೆ ಈಗಾಗಲೇ ಮಧ್ಯಾಹ್ನ ಒಂದು ಗಂಟೆ ಸಮಯ ಗಾಡಿ ನಿಲ್ಲಿಸಿ ಅಡುಗೆ ಮಾಡುತ್ತಿದ್ದೆನಲ್ಲ ಎಂದನು ಆಗ ಸ್ವಾಮೀಜಿ ಅದು ಹಾಗಲ್ಲಪ್ಪ ನಾವು ಸಕ್ಕರಾಯ ಪಟ್ಟಣಕ್ಕೆ ಹೋಗಿ ಗುರುಗಳ ವೇದಿಕೆಯ ದರ್ಶನ ಮಾಡಿದ ನಂತರವೇ ಭಿಕ್ಷೆ ಸ್ವೀಕರಿಸುವುದು ಎಂಬ ನಿರ್ಧಾರಕ್ಕೆ ಬಂದಿದ್ದೇನೆ ಅದಕ್ಕೆ ಈಗ ಹಣ್ಣು ತಿನ್ನೋಣ ಎಂದು ಹೇಳುತ್ತಿರುವುದು ಎಂದರು ಸರಿ ಗುರುಗಳೇ ಎನ್ನುತ್ತಾ ಗಾಡಿಯಿಂದ ನಾಗಶರ್ಮನು ಇಳಿದ ಆಗ ಸ್ವಾಮೀಜಿ ಹಾಂ ಮರೆತಿದ್ದೆ ಅವನ ಬಳಿ ಚೌಕಾಶಿ ಮಾಡಕೂಡದು ಅವನು ನಮ್ಮಂತೆ ಊಟ ಮಾಡಬೇಕು ಅಂದರೆ ಅವನಿಗೆ ವ್ಯಾಪಾರ ಆಗಬೇಕು ಆತನು ಬಿಸಿಲಿನಲ್ಲಿ ಊರಲ್ಲೆಲ್ಲ ಗಾಡಿ ತಳ್ಳಿಕೊಂಡು ಹೋಗಬೇಕು ಗುರುನಾಥರು ಹೂವು ಹಣ್ಣು ಸೊಪ್ಪು ಹೊತ್ತು ಮಾರುತ್ತಾ ಮನೆ ಬಾಗಿಲಿಗೆ ಬರುವವರ ಬಳಿ ಚೌಕಾಸಿ ಮಾಡಬೇಡಿ ಎಂದು ಆಗಾಗ ಹೇಳುತ್ತಲೇ ಇರುತ್ತಿದ್ದರು ಇದು ನನ್ನ ಮನಸ್ಸಿನಲ್ಲಿ ಅಚ್ಚೊತ್ತಿದೆ ಬೇರೆಯವರ ವಿಚಾರ ನನಗೆ ತಿಳಿಯದು ನಾನಂತೂ ಪಾಲನೆ ಮಾಡುತ್ತೇನೆ ಎಂದರು ನಾಗಶರ್ಮನು ಬಾಳೆಹಣ್ಣು ತಂದನು ನೋಡಪ್ಪ ನಂದೀಶನಿಗೆ ಗಣೇಶನಿಗೆ ನಾಲ್ಕು ಹಣ್ಣು ಕೊಡು ಅವರೇ ನಮ್ಮ ಸಾರಥಿಗಳು ನಮ್ಮನ್ನು ಕರೆದುಕೊಂಡು ಹೋಗುತ್ತಿರುವವರು ನಿನಗೆ ಎರಡು ನನಗೆ ಎರಡು ಅಲ್ಲಿಗೆ ಲೆಕ್ಕ ಚುಕ್ತ ಎಂದು ಒಮ್ಮೆ ನಕ್ಕರು ಸ್ವಾಮೀಜಿ ಅಂತೂ ಬಾಳೆಹಣ್ಣಿನ ಸಮಾರಾಧನೆ ಮುಗಿಯಿತು ಗಮನ ಕೊಟ್ಟು ಕೇಳು ನಾಗಣ್ಣ ಶ್ರೀ ಗುರುನಾಥರು ಬಾಳೆಹಣ್ಣು ಹಣ್ಣಾದರೆ ಸಾಲದು ಬಾಳೆ ಹಣ್ಣಾಗಬೇಕು ಎಂದು ಹೇಳುತ್ತಿದ್ದರು ಬಾಳಿನಲ್ಲಿ ಪಕ್ವತೆ ಬರಬೇಕು ಅಂತಹ ಪಕ್ವತೆಯನ್ನಿಟ್ಟುಕೊಂಡು ಗುರುವಿನ ಬಳಿ ಬರಬೇಕು ತನ್ನನ್ನು ತಾನು ಗುರುವಿಗೆ ಸಮರ್ಪಿಸಿಕೊಳ್ಳಬೇಕು ಎಂಬುದೇ ಬಾಳೆಹಣ್ಣಾಗುವುದರ ಭಾವಾರ್ಥ ನಾಗಪ್ಪ ಈ ಬಾಳೆಹಣ್ಣು ನೋಡುತ್ತಿದ್ದಂತೆ ಒಂದು ಪ್ರಸಂಗ ನೆನಪಾಗುತ್ತದೆ ಒಮ್ಮೆ ಜಿಲ್ಲಾ ಕೇಂದ್ರದ ಕಾಲೇಜಿನಲ್ಲಿ ಪಿ ಯು ಸಿ ಓದುತ್ತಿದ್ದ ವಿದ್ಯಾರ್ಥಿನಿ ಮರುದಿನ ಪಟ್ಟಣಕ್ಕೆ ಹೋಗಿ ಗುರು ದರ್ಶನ ಮಾಡೋಣ ಎಂದು ನಿರ್ಧರಿಸಿದ್ದಳು ಅವರ ತಂದೆ ತಾಯಿಯೂ ಅದಕ್ಕೆ ಒಪ್ಪಿದರು ಅದು ಬಡ ಕುಟುಂಬ ಮರುದಿನ ಆ ವಿದ್ಯಾರ್ಥಿನಿ ಕಾಲೇಜಿಗೆ ಹೋಗಿ ಬರ್ತೀನಿ ಎಂದು ಬೆಳಗ್ಗೆ ಹೋದವಳಿಗೆ ಸಕಾಲಕ್ಕೆ ಬರಲು ಆಗಲೇ ಇಲ್ಲ ಅವಳು ಮನೆಗೆ ಬಂದಾಗ ಮಧ್ಯಾಹ್ನ ಒಂದು ಗಂಟೆ ಸಮಯವಾಗಿತ್ತು ಎಲ್ಲರೂ ಬೆಳಗಿನ ಉಪಹಾರಕ್ಕೆ ಅವಲಕ್ಕಿ ಸ್ವೀಕರಿಸಿದ್ದರು ಅಮ್ಮ ಈಗ ಅಡುಗೆ ಮಾಡಿ ಊಟ ಮಾಡುತ್ತಾ ಕುಳಿತರೆ ತಡವಾಗುತ್ತೆ ಬೇಗ ಹೊರಟು ಬಿಡೋಣ ಎಂದಳು ಮೂವರದು ಒಂದೇ ನುಡಿ ಆಯಿತು ಹೊರಡೋಣ ಎಂದು ಮನೆಯಿಂದ ಹೊರಟು ಬಸ್ ಹತ್ತಿದ ಅವರು ಮೊದಲು ಬಾಣಾವರದ ಶ್ರೀ ಕೃಷ್ಣ ಯೋಗೀಶ್ವರರ ವೇದಿಕೆಗೆ ಹೋದರು ಅಲ್ಲಿ ದರ್ಶನ ನಮಸ್ಕಾರವಾದ ಬಳಿಕ ಒಂದು ಸ್ವಲ್ಪ ಹೊತ್ತು ಅಲ್ಲಿ ಕುಳಿತಿದ್ದು ನಂತರ ಹೊರಟು ಬಿಟ್ಟರು ಬಸ್ ನಿಲ್ದಾಣದ ಬಳಿಗೆ ಬಂದರು ಆಗ ವಿದ್ಯಾರ್ಥಿನಿಯ ತಾಯಿ ರಸ್ತೆ ಬದಿಯ ಒಂದು ಅಂಗಡಿಯಲ್ಲಿ ಆರು ಪಚ್ಚಬಾಳೆ ಹಣ್ಣು ತೆಗೆದುಕೊಂಡರು ಆ ವೇಳೆಗೆ ಬಸ್ ಬಂದಿತ್ತು ಈ ಮೂವರು ಬಸ್ ಸೇರಿದರು ಹುಡುಗಿಯ ತಾಯಿ ಬಸ್ನಲ್ಲಿ ಸೀಟ್ ಕಡೆಗೆ ಬರುವಾಗ ಕವರ್ ಹರಿದು ಆರು ಬಾಳೆಹಣ್ಣುಗಳು ಕೆಳಗೆ ಬಿದ್ದು ಚಲ್ಲಾಪಿಲ್ಲಿಯಾದವು ಅದರ ಪ್ರಾಪ್ತಿ ನಮಗಿಲ್ಲ ಎಂದುಕೊಂಡು ಮೂವರು ಸುಮ್ಮನಾದರು ಮೂವರಿಗೂ ಹಸಿವು ತೀವ್ರವಾಗಿತ್ತು ಕಡೂರು ಬಸ್ ನಿಲ್ದಾಣದಲ್ಲಿ ಇಳಿದು ಮೂವರು ಸಕ್ಕರಾಯಪಟ್ಟಣಕ್ಕೆ ಹೋಗಲು ಚಿಕ್ಕಮಗಳೂರು ಬಸ್ ಹತ್ತಿದರು ಸಕ್ಕರಾಯಪಟ್ಟಣದಲ್ಲಿ ಇಳಿದು ಗುರುನಿವಾಸದ ಬಳಿಗೆ ಬರುವ ವೇಳೆಗೆ ಆಗಲೇ ಸುಮಾರು ಐದು ಮೂವತ್ತರ ಸಮಯವಾಗಿತ್ತು ಆ ದಿನ ಗುರುನಿವಾಸದಲ್ಲಿ ವಿಪರೀತ ಜನಜಂಗುಳಿ ಇಷ್ಟು ಜನರ ನಡುವೆ ನಮಗೆ ದರ್ಶನವಾಗುತ್ತದೆಯೇ ಎಂದು ಅನುಮಾನವಾಯಿತು ವಿದ್ಯಾರ್ಥಿನಿಯ ತಾಯಿ ಜನರ ನಡುವೆ ಮೆಟ್ಟಿಲೇರಿ ಮೇಲೆ ನಿಂತು ಬಗ್ಗಿ ನೋಡಿದಳು ಶ್ರೀ ಗುರುಗಳ ದರ್ಶನವಾಯಿತು ಅವರು ಎದುರಿಗೆ ಕುರ್ಚಿಯಲ್ಲಿ ವಿರಾಜಮಾನರಾಗಿದ್ದರು ಕೂಡಲೇ ಗುರುಗಳು ಈಗ ಬಂದು ಅಲ್ಲಿ ನಿಂತರಲ್ಲ ಅವರು ತಾಯಿ ಮಗಳು ಅವರನ್ನು ಒಳಗೆ ಕರೆದುಕೊಂಡು ಬಾರಯ್ಯಾ ಎಂದು ಸನಿಹದಲ್ಲಿದ್ದ ಒಬ್ಬರಿಗೆ ಆದೇಶಿಸಿದರು ಅದರಂತೆ ಇಬ್ಬರು ಜನಸಂದಣಿಯ ನಡುವೆ ಜಾಗ ಮಾಡಿಕೊಂಡು ಗುರುಗಳ ಎದುರಿಗೆ ನಿಂತರು ಆಗ ಅವರು ಏನು ನೀವಿಬ್ಬರೇ ಬಂದಿರಾ ಎಲ್ಲಿ ಅವನು ನಿನ್ನ ಗಂಡ ಎಂದು ಆಕೆಯನ್ನು ಕೇಳಿದರು ಹೊರಗೆ ಪಂಚೆ ಉಟ್ಟುಕೊಳ್ಳುತ್ತಿದ್ದಾರೆ ಗುರುಗಳೇ ಎಂದಳು ಆಗ ಗುರುಗಳು ವಿದ್ಯಾರ್ಥಿನಿಗೆ ನೀನು ಹೋಗಿ ನಿನ್ನ ತಂದೆಯನ್ನು ಕರೆದುಕೊಂಡು ಬಾ ಎಂದು ಸೂಚಿಸಿದರು ಅವಳು ಹೊರಗೆ ಹೋಗಿ ತಂದೆಯನ್ನು ಕರೆದುಕೊಂಡು ಬಂದಳು ಗುರುಗಳು ಆ ಮೂವರಿಗೂ ಇಲ್ಲೇ ನನ್ನ ಹತ್ತಿರವೇ ಎಲೆ ಹಾಕಿರಯ್ಯಾ ಮೊದಲು ಇವರಿಗೆ ಊಟಕ್ಕೆ ವ್ಯವಸ್ಥೆ ಮಾಡಿ ಇವರು ಊಟ ಮಾಡಲಿ ಎಂದರು ಭಕ್ತವರ್ಗದವರು ಎಲೆ ಹಾಕಿ ಊಟ ಬಡಿಸಿದರು ಹೋಳಿಗೆ ಊಟ ಬಾಳೆಹಣ್ಣು ತಪ್ಪಿತ್ತು ಹೋಳಿಗೆ ಊಟ ಸಿಕ್ಕಿತ್ತು ಇವರು ಆನಂದವಾಗಿ ಊಟ ಮಾಡಿ ತೃಪ್ತರಾದರು ನಂತರ ಆ ವಿದ್ಯಾರ್ಥಿನಿಯನ್ನು ನೋಡಿ ಆಕೆಯ ತಾಯಿಯೆಡೆಗೆ ತಿರುಗಿ ಇವತ್ತು ಇವಳಿಗೇ ಆದ್ಯತೆ ಬಾರಮ್ಮ ಇಲ್ಲಿ ಎಂದು ತಮ್ಮ ಕೈ ನೀಡಿದರು ಏನಮ್ಮ ಅಮ್ಮ ಏನಾದರೂ ನಿನಗೆ ಬೈಯುತ್ತಾಳ ಬೈದರೆ ನನಗೆ ಹೇಳು ಎಂದು ಮಮತೆಯಿಂದ ಮಂದಹಾಸದೊಂದಿಗೆ ವಾತ್ಸಲ್ಯದ ಸಿಂಚನ ಮಾಡಿದರು ವಿದ್ಯಾರ್ಥಿನಿಯು ಅವರ ಕೈ ಒತ್ತತೊಡಗಿದಳು ಆಗ ಅವಳ ತಾಯಿಯನ್ನು ಉದ್ದೇಶಿಸಿ ಎಷ್ಟು ಒಳ್ಳೆಯ ಮಗಳನ್ನು ಪಡೆದಿದ್ದೀಯಾ ನೀನು ಇವಳ ಬಗೆಗೆ ನೀನು ಏನೂ ಚಿಂತೆ ಮಾಡಬೇಕಾಗಿಲ್ಲ ಇವಳು ಚೆನ್ನಾಗಿರುತ್ತಾಳೆ ನಿಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾಳೆ ಎಂದರು ನಂತರ ತಾಯಿ ತಂದೆ ಮಗಳು ಗುರುಗಳ ಸಮೀಪದಲ್ಲಿ ಕುಳಿತರು ಆ ದಿನವೂ ಸಾಕಷ್ಟು ಸಂಖ್ಯೆಯ ಭಕ್ತರು ಅಲ್ಲಿದ್ದರು ಶ್ರೀ ಗುರುಗಳು ಅವರೆಲ್ಲರ ಕಷ್ಟ ಸುಖಗಳನ್ನು ವಿಚಾರಿಸಿದರು ಬವಣೆಗಳಿಗೆ ಸಿಲುಕಿ ತೊಳಲಾಡುತ್ತಿದ್ದ ಕೆಲವರಿಗೆ ಎಂದಿನಂತೆ ಸರಳ ಪರಿಹಾರ ಕ್ರಮಗಳನ್ನು ಸೂಚಿಸಿದರು ಆ ವೇಳೆಗಾಗಲೇ ರಾತ್ರಿ ಎಂಟು ಗಂಟೆ ಸಮಯ ದಾಟಿ ಹೋಗಿತ್ತು ಗುರುಗಳ ಸೂಚನೆಯಂತೆ ಶಿಷ್ಯರು ರಾತ್ರಿ ಊಟಕ್ಕೆ ಎಲೆ ಹಾಕಿದರು ಭಕ್ತರು ಗುರುಗಳ ಅನುಮತಿಪೂರ್ವಕ ಆಶೀರ್ವಾದ ಪಡೆದು ಸ್ವಸ್ಥಳದತ್ತ ತೆರಳಲು ನಿರ್ಗಮಿಸಿದರು ಅದೇ ರೀತಿ ಈ ಕುಟುಂಬದವರು ತಾವು ವಾಸಿಸಿದ್ದ ಪಕ್ಕದ ಜಿಲ್ಲಾ ಕೇಂದ್ರಕ್ಕೆ ವಾಪಸ್ಸಾಗಲು ಗುರುಗಳ ಅನುಮತಿ ಪಡೆದು ಬಸ್ ನಿಲ್ದಾಣಕ್ಕೆ ಬಂದರು ಎಲ್ಲೂ ಬಸ್ಗಾಗಿ ಕಾಯಲಿಲ್ಲ ಕೂಡಲೇ ಬಸ್ ಸಿಕ್ಕಿತು ರಾತ್ರಿ ಹತ್ತು ಮೂವತ್ತರ ಸುಮಾರಿಗೆ ಇವರು ತಮ್ಮ ನಿವಾಸಕ್ಕೆ ತಲುಪಿದರು ಮುಂದೆ ಈ ವಿದ್ಯಾರ್ಥಿನಿಯು ತಾಂತ್ರಿಕ ಪದವಿ ಪರೀಕ್ಷೆಯಲ್ಲಿ ಅತ್ಯುನ್ನತ ಶ್ರೇಣಿಯಲ್ಲಿ ತೇರ್ಗಡೆಯಾದಳು ಬೇಗನೆ ಕೆಲಸವೂ ಸಿಕ್ಕಿತು ಸುಸಂಸ್ಕೃತ ನಡವಳಿಕೆಯವಳಾದ ಈ ವಿದ್ಯಾರ್ಥಿನಿಯು ತಂದೆ ತಾಯಿಯನ್ನು ಮಮತೆ ಪ್ರೀತಿ ವಾತ್ಸಲ್ಯದಿಂದ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾಳೆ ನಮ್ಮ ಗುರುವರಿಯರ ಕೃಪೆಗೆ ಪಾತ್ರರಾದವರ ಜೀವನ ಬಂಗಾರವೇ ಸರಿ ಬಹಳಷ್ಟು ಮಂದಿ ನಮ್ಮ ಗುರುಗಳ ಬಳಿ ಬಂದು ಅಂತರಂಗದಲ್ಲಿ ಬದಲಾದರು ಗುರುಪಂಥಕ್ಕೆ ಅನುಗುಣವಾದ ಜೀವನ ಶೈಲಿ ಅವರ ದಾಯಿತು ಕಣಯ್ಯ ಎಂದು ಸ್ವಾಮೀಜಿ ಮಾತು ಮುಗಿಸಿ ಎರಡು ಮೂರು ಬಾರಿ ಕೆಮ್ಮಿದರು ನಾಗಶರ್ಮ ಗಾಡಿ ನಿಲ್ಲಿಸಿ ಒಳ ಬದಿಗೆ ತಿರುಗಿ ತನ್ನ ಹೆಗಲು ಚೀಲದಿಂದ ನೀರಿನ ಬಾಟಲಿ ತೆಗೆದು ಲೋಟಕ್ಕೆ ಬಗ್ಗಿಸಿ ಗುರುಗಳೇ ಧೂಳು ಸೇರಿ ಕೆಮ್ಮು ಬರುತ್ತಿದೆ ಅಂತ ಕಾಣುತ್ತೆ ಸ್ವಲ್ಪ ನೀರು ಕುಡಿಯಿರಿ ಎಂದು ನೀರು ಕೊಟ್ಟನು ನೀರು ಕುಡಿದ ಸ್ವಾಮೀಜಿ ಸ್ವಲ್ಪ ಹೊತ್ತು ಸುಮ್ಮನಿದ್ದರು ರಸ್ತೆಯ ಎಡಬದಿಗೆ ಒಂದು ದೊಡ್ಡ ಮರವಿತ್ತು ನಾಗಣ್ಣ ಎಡಬದಿಗೆ ಗಾಡಿ ನಿಲ್ಲಿಸು ಈ ಮರದ ನೆರಳಿನಲ್ಲಿ ಕುಳಿತು ಸ್ವಲ್ಪ ಹೊತ್ತು ಮಾತನಾಡೋಣ ಎಂದು ಹಿಂಬದಿಯ ಪುಟ್ಟ ಬಾಗಿಲನ್ನು ತೆಗೆದು ಕೆಳಗಿಳಿದರು ಶರ್ಮನು ಕೆಳಕ್ಕೆ ಇಳಿದು ಒಂದು ಗಾಡಿಯ ಮೇಲುಬದಿಯ ಪೆಟ್ಟಿಗೆಯಲ್ಲಿದ್ದ ಚಾಪೆಯನ್ನು ತೆಗೆದುಕೊಂಡು ಬಂದು ಮರದ ಕೆಳಗೆ ಹಾಸಿದ ನಂತರ ನಂದೀಶ ಗಣೇಶನನ್ನು ನೊಗದಿಂದ ಬಿಡಿಸಿದ ಅಲ್ಲಿದ್ದ ಸಮೃದ್ಧವಾದ ಹಸಿರು ಹುಲ್ಲಿಗೆ ಅವು ಬಾಯಿ ಹಚ್ಚಿ ಮೇಯತೊಡಗಿದವು ನೋಡು ಶರ್ಮಣ್ಣ ಬಹಳಷ್ಟು ವಿದ್ಯಾರ್ಥಿಗಳು ಶ್ರೀ ಗುರುಗಳ ದರ್ಶನಕ್ಕೆ ಬರುತ್ತಿದ್ದರು ಸರಳ ನೇರ ಮುಗ್ಧ ಸ್ವಭಾವದವರಿಗೆ ಗುರುಗಳ ಅನುಗ್ರಹ ಚೆನ್ನಾಗಿ ಆಗುತ್ತಿತ್ತು ನೋಡು ಒಂದು ಸಲ ಹೀಗೆ ಆಯಿತು ಒಂದು ದಿನ ಸಂಜೆ ಶ್ರೀ ಗುರುಗಳು ಸಮೀಪದ ಜಿಲ್ಲಾ ಕೇಂದ್ರದಲ್ಲಿದ್ದ ಭಕ್ತರೊಬ್ಬರ ಮನೆಯಲ್ಲಿದ್ದರು ಅಲ್ಲಿಗೆ ಶ್ರೀ ಗುರುಗಳ ದರ್ಶನಕ್ಕೆ ಮೈಸೂರಿನ ತರುಣ ಉಪನ್ಯಾಸಕನೋರ್ವನು ಬಂದನು ಆತನು ಧ್ಯಾನಕ್ಕೆ ತನಗಾಗುತ್ತಿರುವ ತೊಡಕುಗಳ ಬಗ್ಗೆ ಗುರುಗಳನ್ನು ಕೆಲವು ಪ್ರಶ್ನೆಗಳನ್ನು ಕೇಳಿದನು ಆ ಪ್ರಶ್ನೆಗಳಿಂದ ಗುರುವರಿಯರಿಗೆ ಸಂತೋಷವಾಯಿತು ಧ್ಯಾನವನ್ನು ಬಿಡದೆ ಮಾಡಿ ತೊಡಕುಗಳು ತಾನಾಗಿಯೇ ನಿವಾರಣೆಯಾಗುತ್ತವೆ ಎಂದು ಉತ್ತರವಿತ್ತರು ಆ ತರುಣ ಉಪನ್ಯಾಸಕನು ಹರ್ಷಚಿತ್ತನಾಗಿ ಗುರುಗಳಿಗೆ ನಮಿಸಿ ನಿರ್ಗಮಿಸಿದನು ಗುರು ಶಿಷ್ಯರ ಸಂಬಂಧ ಹಲವು ಜನ್ಮಗಳಿಂದ ಸಾಗಿ ಬಂದಿರುತ್ತದೆ ಅದರಿಂದಾಗಿಯೇ ಆ ಗುರುಗಳ ಬಳಿಗೆ ಹೋಗಬೇಕೆಂದು ಅನ್ನಿಸುತ್ತದೆ ಗುರುಗಳಿಗೆ ಈ ಶಿಷ್ಯನನ್ನು ಸಂಕಷ್ಟದಿಂದ ಪಾರು ಮಾಡಲೇಬೇಕೆಂದು ಅನಿಸುತ್ತದೆ ಸಂಕಷ್ಟದಲ್ಲಿ ಸಿಲುಕಿರುವ ಶಿಷ್ಯನನ್ನು ಕೇವಲ ಐದು ಹತ್ತು ರೂಪಾಯಿ ಬೆಲೆಯ ಒಂದು ವಸ್ತುವಿನಿಂದಲಾದರೂ ಒಂದು ಸರಳ ಕ್ರಿಯೆಯಿಂದಲಾದರೂ ಅವರು ಪಾರು ಮಾಡಬಲ್ಲರು ಗುರುವರಿಯರ ಮೂಲಕ ಪ್ರಕಟಗೊಳ್ಳುವುದು ಶ್ರೀ ಭಗವಂತನ ಶಕ್ತಿಯೇ ಎಂಬುದನ್ನು ದೇವರ ಸಾಕಾರ ರೂಪವೇ ಗುರು ಭಗವಂತ ಎಂಬುದನ್ನು ನಾವು ಸದಾ ನೆನಪಿನಲ್ಲಿಡಬೇಕು ಅಂತಹ ಅತ್ಯುನ್ನತ ಮಟ್ಟದ ಶ್ರದ್ಧೆಯೇ ಗುರುವಿನ ಬಗೆಗೇ ಇರಬೇಕು ಸಂತ ಕಬೀರರು ಹೇಳುತ್ತಾರೆ ಶಿರವನೆ ಗುರುವಿಗೆ ಅರ್ಪಿಸಿದರು ಅದು ಕೇವಲ ತೃಣವೈ ಎಂದು ಸ್ವಾಮಿ ವಿವೇಕಾನಂದರು ಶ್ರೀರಾಮಕೃಷ್ಣ ಪರಮಹಂಸರ ಶಿಷ್ಯರಾದ ಶ್ರೀ ನಾಗಮಹಾಶಯರ ವಿಷಯದಲ್ಲಿ ಹೇಳಿರುವ ದಿವ್ಯನುಡಿ ಇಲ್ಲಿ ಉಲ್ಲೇಖನೀಯ ಮಹಾಪುರುಷರ ಸಂಕಲ್ಪ ಶಕ್ತಿಯಿಂದ ಇಂತಹ ಅದ್ಭುತಗಳು ನಡೆಯುವುದು ಅಸಂಭವವೇನಲ್ಲ ಅವರ ಅಮೋಘವಾದ ಇಚ್ಛಾಶಕ್ತಿ ಮಾತ್ರದಿಂದ ಜನರು ಸಂಪೂರ್ಣವಾಗಿ ಮುಕ್ತರಾಗಿ ಬಿಡಬಲ್ಲರು ರಾಷ್ಟ್ರಕವಿ ಕುವೆಂಪು ಅವರು ಸ್ವಾಮಿ ವಿವೇಕಾನಂದ ಕೃತಿಯಲ್ಲಿ ಅಪಾರ್ಥಿವ ಪುರುಷರ ವಿಷಯದಲ್ಲಿ ಅಪಾರ್ಥೀವ ಅದ್ಭುತಗಳು ಜರುಗುವುದರಲ್ಲಿ ವಿಶೇಷವೇನಿದೆ ಎಂದಿರುವುದು ಗಮನಾರ್ಹವಾಗಿದೆ ಈಗ ಮತ್ತೊಂದು ಪ್ರಸಂಗವನ್ನು ಕೇಳು ಓರ್ವ ಪಿಯು ವಿದ್ಯಾರ್ಥಿ ಸಾತ್ವಿಕ ಗುರುಭಕ್ತರ ಮನೆಯವನು ಯಾವ ಹಂತದಲ್ಲಿ ಏನು ತೊಂದರೆ ಉದ್ಭವಿಸಿತೋ ತಿಳಿಯದು ಪರೀಕ್ಷೆಗೆ ಎರಡು ಮೂರು ತಿಂಗಳಿದೆ ಎನ್ನುವಾಗ ಕಾಲೇಜಿನ ಕಾರ್ಯಾಲಯದವರು ಈ ವಿದ್ಯಾರ್ಥಿಯನ್ನು ಪರೀಕ್ಷೆಗೆ ಕೂರಿಸಲಾಗುವುದಿಲ್ಲ ಎಂದು ಹೇಳತೊಡಗಿದರು ಇದರಿಂದ ವಿದ್ಯಾರ್ಥಿ ಹಾಗೂ ತಂದೆ ತಾಯಿಗಳು ತೀವ್ರ ಆತಂಕಕ್ಕೆ ಒಳಗಾದರು ತಂದೆಯಂತೂ ದೀರ್ಘಕಾಲ ನಿಷ್ಠೆಯಿಂದ ಗುರುಸೇವೆ ಮಾಡಿದವರು ತಮಗಾಗಿ ಏನನ್ನೂ ಗುರುವರಿಯರ ಬಳಿ ಕೇಳಿದವರಲ್ಲ ಕೊನೆಗೆ ಅನಿವಾರ್ಯವಾಗಿ ತಮ್ಮ ಮಗನಿಗೆ ಉಂಟಾಗಿರುವ ಪರಿಸ್ಥಿತಿಯನ್ನು ಗುರುಗಳ ಬಳಿ ನಿವೇದಿಸಿದರು ಆಗ ಅವಧೂತ ಗುರುಗಳು ಹೇಳಿದರು ಏನು ಯೋಚನೆ ಮಾಡಬೇಡಿ ಎಲ್ಲವೂ ಸರಿ ಹೋಗುತ್ತದೆ ಒಂದಿಷ್ಟು ಐಸ್ ಕ್ರೀಮ್ ಕೊಂಡುಕೊಳ್ಳಿ ಮಗನ ಕಾಲೇಜಿನ ರಸ್ತೆಯಲ್ಲಿ ನಡೆಯುತ್ತಾ ಹೋಗಿ ಎದುರಿಗೆ ಸಿಕ್ಕವರಿಗೆಲ್ಲ ಐಸ್ ಕ್ರೀಮ್ ಕೊಡಿ ಆಮೇಲೆ ನೋಡೋಣ ಎಂದರು ತಂದೆ ತಾಯಿ ಅದೇ ರೀತಿ ಮಾಡಿದರು ನಾಲ್ಕೈದು ದಿನಗಳ ನಂತರ ಕಾಲೇಜಿನ ಕಚೇರಿಗೆ ಹೋಗಿ ವಿಚಾರಿಸಿದರು ನಿಮ್ಮ ಮಗನನ್ನು ಪರೀಕ್ಷೆಗೆ ಕೂರಿಸುವ ಯಾವ ಅಡ್ಡಿಯೂ ಇಲ್ಲ ಎಲ್ಲವೂ ಸರಿಯಿದೆ ಪರೀಕ್ಷೆಗೆ ಕೂರಿಸುತ್ತೇವೆ ಎಂದರು ಆ ವಿದ್ಯಾರ್ಥಿಯು ಪರೀಕ್ಷೆಯಲ್ಲಿ ಉನ್ನತ ಶ್ರೇಣಿಯಲ್ಲಿ ಉತ್ತೀರ್ಣನಾದನು ಮುಂದಿನ ತಾಂತ್ರಿಕ ಶಿಕ್ಷಣ ಪದವಿಯಲ್ಲಿ ಉತ್ತಮ ಶ್ರೇಣಿಯಲ್ಲಿ ಉತ್ತೀರ್ಣನಾಗಿ ಕೆಲಸಕ್ಕೆ ಆಯ್ಕೆಯಾದ ವಿಷಯ ತಿಳಿಸಲು ಗುರುಗಳ ಮನೆಗೆ ಹೋಗಿ ಅವರ ಎದುರಿನಲ್ಲಿ ನಿಂತು ಕೆಲಸಕ್ಕೆ ಆಯ್ಕೆಯಾಗಿದ್ದೇನೆ ತಮಿಳುನಾಡಿಗೆ ಹೋಗಬೇಕಿದೆ ಎಂದ ಆಗ ಗುರುವರಿಯರು ನನಗೆ ಕಲಕತ್ತಾದ ಚಿತ್ರ ಕಾಣುತ್ತಿದೆ ನೀನು ತಮಿಳುನಾಡಿಗೆ ಹೋಗಲಾರೆ ಎಂದರು ವಿದ್ಯಾರ್ಥಿಯು ಗುರುಗಳಿಗೆ ನಮಿಸಿ ವಾಪಸ್ಸು ಬಂದ ಹಲವು ದಿನಗಳ ನಂತರ ನೇಮಕಾತಿ ಪತ್ರ ಬಂದಿತು ಕಲಕತ್ತಾದಲ್ಲಿ ಕೆಲಸಕ್ಕೆ ಹಾಜರಾಗಬೇಕೆಂದು ಅದರಲ್ಲಿ ಸೂಚನೆ ಇತ್ತು ಹೀಗೆ ಗುರುಕೃಪೆಯ ಪ್ರಸಂಗಗಳು ಅದ್ಭುತವಾಗಿವೆ ಬಡವರು ಮತ್ತು ಮುಗ್ಧರ ಮೇಲಂತೂ ಶ್ರೀ ಗುರುನಾಥರು ವಾತ್ಸಲ್ಯದ ಹೊಳೆಯನ್ನೇ ಹರಿಸುತ್ತಿದ್ದರು ಅದಕ್ಕೆ ಸಂಬಂಧಪಟ್ಟ ಪ್ರಸಂಗವನ್ನು ಕೇಳಯ್ಯ ನಾಗಣ್ಣ ಶ್ರೀ ಗುರುವರಿಯರು ತಮ್ಮ ಹೃದಯದೊಳಗೆ ಮಮತೆ ವಾತ್ಸಲ್ಯದ ಮಹಾಪೂರವನ್ನೇ ಅಡಗಿಸಿಟ್ಟುಕೊಂಡಿದ್ದರು ಆ ವಾತ್ಸಲ್ಯವು ಪ್ರಕಟವಾಗುವಾಗ ಅವರ ಕಣ್ಣುಗಳಲ್ಲಿ ದಿವ್ಯಕಾಂತಿ ಮುಖದಲ್ಲಿ ಪ್ರೇಮಪೂರಿತ ಮಂದಹಾಸ ಮಿನುಗುತ್ತಿತ್ತು ಅದೊಂದು ದಿನ ಶ್ರೀ ಗುರುನಿವಾಸದಲ್ಲಿ ಶ್ರೀ ಗುರುನಾಥರು ಕುರ್ಚಿಯಲ್ಲಿ ಕುಳಿತಿದ್ದರು ಆಗ ಯುವಕನೊಬ್ಬ ಓಡುತ್ತಾ ಬಂದ ಗುರುಗಳ ಸಮೀಪಕ್ಕೆ ಬಂದು ಗುರುಗಳೇ ಎನ್ನುತ್ತಾ ಕೈ ಮುಗಿದು ನಿಂತುಕೊಂಡ ಆ ಯುವಕನ ಮುಖದಲ್ಲಿದ್ದ ಚಿಂತೆ ಆತಂಕದ ಛಾಯೆಯನ್ನು ಗಮನಿಸಿದ ಗುರುಗಳು ಮೊದಲು ಇವನಿಗೆ ಊಟ ಹಾಕಿರಯ್ಯಾ ಎಂದರು ಅವನು ಊಟ ಮಾಡಿದ ನಂತರ ಏನಯ್ಯಾ ಏನಾಗಬೇಕು ಎಂದು ಪ್ರಶ್ನಿಸಿದರು ಆಗ ಆತನು ಗುರುಗಳೇ ಬಿ ಬಿ ಎಂ ಅಂತಿಮ ಪರೀಕ್ಷೆಗೆ ಫೀಸ್ ಕಟ್ಟಲು ನಾಳೆಯೇ ಕೊನೆಯ ದಿನಾಂಕ ಆದರೆ ನನ್ನ ಬಳಿ ಫೀಸ್ ಕಟ್ಟಲು ಹಣವಿಲ್ಲ ಸಹಾಯ ಮಾಡಿ ಗುರುಗಳೇ ಎಂದು ಬೇಡಿದ ಗುರು ಕಾರುಣ್ಯದ ಚಿಲುಮೆ ಪುಟಿಯಿತು ಯೋಚನೆ ಮಾಡಬೇಡ ನಾಳೆ ನೀನು ಫೀಸ್ ಕಟ್ತೀಯ ಬಾ ಇಲ್ಲಿ ಕೈ ಚಾಚು ಕೈ ಹಾಗೇ ಇರಲಿ ಎಂದರು ಸುತ್ತ ನಿಂತಿದ್ದ ಭಕ್ತರನ್ನು ಗುರುಗಳು ಹತ್ತಿರ ಕರೆದರು ಒಂದು ಪವಾಡ ನೆಡದೇ ಬಿಟ್ಟಿತು ಭಕ್ತರ ಜೇಬಿನ ಬಳಿಗೆ ಗುರುಗಳ ಕೈ ಹೋಗುತ್ತಿತ್ತು ಆ ಕೈ ಮತ್ತೆ ಪರೀಕ್ಷಾರ್ಥಿ ಯುವಕನ ಕೈ ಬಳಿಗೆ ಬರುವಾಗ ನೂರು ಇನ್ನೂರು ಮುನ್ನೂರು ರೂಪಾಯಿಗಳಿರುತ್ತಿತ್ತು ಕೆಲವೇ ನಿಮಿಷದಲ್ಲಿ ಯುವಕನ ಕೈ ತುಂಬ ನೋಟುಗಳಿದ್ದವು ಆಗ ಗುರುಗಳು ಈಗ ಹಣ ಎಷ್ಟಿದೆ ಎಣಿಸಿಕೋ ಎಂದರು ಯುವಕನು ಸರಸರನೇ ಹಣ ಎಣಿಸಿದ ಪರೀಕ್ಷಾ ಶುಲ್ಕ ಕಟ್ಟಲು ಎಷ್ಟು ಹಣ ಬೇಕಿತ್ತೋ ಅಷ್ಟು ಹಣ ಅವನ ಕೈಯಲ್ಲಿತ್ತು ಆ ವಿದ್ಯಾರ್ಥಿಗಾದ ಸಂತಸ ಅಷ್ಟಿಷ್ಟಲ್ಲ ಗುರುಗಳೇ ಆನಂದ ಬಾಷ್ಪಗಳು ಉದುರಿದವು ಗುರುಗಳೇ ನನಗೆ ಬೇಕಾಗಿದ್ದು ಇಷ್ಟೇ ಹಣ ತುಂಬ ಉಪಕಾರವಾಯಿತು ಎನ್ನುತ್ತಾ ಆತನು ಗುರುಗಳ ಪಾದಗಳಿಗೆ ನಮಿಸಿ ಮೇಲೆದ್ದಾಗ ಆತನ ಕಣ್ಣುಗಳಿಂದ ಆನಂದ ಭಾಷ್ಪಗಳು ಉದುರುತ್ತಿತ್ತು ಗದ್ಗದ ಕಂಠದಿಂದ ನಮಸ್ಕಾರ ಬರ್ತೀನಿ ಎನ್ನುತ್ತಾ ಆತನು ಅಲ್ಲಿಂದ ನಿರ್ಗಮಿಸಿದ ಗುರುವೇ ಸಾಕ್ಷಾತ್ ಪರಬ್ರಹ್ಮ ಎಂಬ ದೃಢ ನಂಬಿಕೆ ಉಳ್ಳ ಶಿಷ್ಯನಿಗೆ ಗುರುಗಳು ಎಲ್ಲವೂ ತಾನೇ ಆಗಿ ಕಷ್ಟ ಕಾರ್ಪಣ್ಯದ ಹೊಳೆಯನ್ನು ದಾಟಿಸಿಬಿಡುತ್ತಾರೆ ಎಂದು ಸ್ವಾಮೀಜಿ ನುಡಿದರು ಎಂಬಲ್ಲಿಗೆ ಒಂಬತ್ತನೆಯ ಅಧ್ಯಾಯವು ಮುಕ್ತಾಯವಾಯಿತು ಜೈ ಗುರುದೇವದತ್ತ